ಡೆವಿಲ್ ವರ್ಸಸ್ ಮಾರ್ಕ್ ನ ಈ ಒಂದು ವಾದ ಇದೀಗ ಸದ್ಯಕ್ಕೆ ನಿಲ್ಲೋ ಹಾಗೆ ಕಾಣಿಸ್ತಾ ಇಲ್ಲ. ಡಿ ಬಾಸ್ ಡಿ ಬಾಸ್ ಅಂತ ಕರೆಯೋ ಅಭಿಮಾನಿಗಳು ಒಂದ್ ಕಡೆ ಆದ್ರೆ, ಕಿಚ್ಚನನ್ನ ಆದರ್ಶವಾಗಿ ತಗೊಂಡಿರೋ ಅಭಿಮಾನಿಗಳು ಇದೀಗ ಮತ್ತೊಂದ್ ಕಡೆ. ಇವರಿಬ್ಬರ ಫ್ಯಾನ್ ವಾರ್ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಸದ್ದು ಮಾಡ್ತಿದೆ. ರೀಸೆಂಟ್ ಆಗಿ ಮಾರ್ಕ್ ಸಿನಿಮಾ ಪ್ರಮೋಷನ್ ಪ್ರೋಗ್ರಾಮ್ ನಲ್ಲಿ ಇನ್ನು ಮೇಲೆ ಯುದ್ಧ ಸಿದ್ಧ, ಎಲ್ಲಿ ಉತ್ತರವನ್ನ ಕೊಡಬೇಕು ಅಲ್ಲಿ ಉತ್ತರವನ್ನ ಕೊಡಿ, ಇನ್ ಮುಂದೆ ನಾವು ಸೈಲೆಂಟ್ ಆಗಿದ್ರೆ ಆಗಲ್ಲ, ಯುದ್ಧಕ್ಕೆ ನಾವು ಸಿದ್ಧ ಎಂಬ ಕಿಚ್ಚನ ಈ ಒಂದು ಮಾತು ಫ್ಯಾನ್ ವಾರ್ಗೆ ಕಾರಣವಾಯ್ತಾ ಎಂಬ ಪ್ರಶ್ನೆ ಕೂಡ ಇದೀಗ ಮೂಡ್ತಾ ಇದೆ. ಅಷ್ಟಕ್ಕೂ ಕಿಚ್ಚನ ಈ ಒಂದು ಮಾತಿಗೆ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರು ಕೂಡ ರಿಯಾಕ್ಟ್ ಮಾಡಿದ್ದಾರೆ. ದಚ್ಚು ಕಿಚ್ಚನ ಫ್ಯಾನ್ ವಾರ್ಗೆ ಎಂಟ್ರಿಯನ್ನು ಕೂಡ ಕೊಟ್ಟಿದ್ದಾರೆ. ಹುಬ್ಬಳ್ಳಿಯಲ್ಲಿ ಸುದೀಪ್ ಯುದ್ಧಕ್ಕೆ ರಣಕಹಳೆಯನ್ನ ಮೊಳಗಿಸಿದ್ರೆ, ಇತ್ತ ದಾವಣಗೆರೆಯಲ್ಲಿ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರು ಕೂಡ ವೇದಿಕೆ ಮೇಲೆ ಸುಳ್ಳು ಹೇಳಿಕೆಯನ್ನ ಕೊಡ್ತಾರೆ. ವ್ಯಕ್ತಿ ಇಲ್ಲದಿರುವಾಗ ಈ ರೀತಿ ಮಾಡೋದು ತಪ್ಪು ಎಂದು ತಿರುಗೇಟನ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಗಮನಿಸಬೇಕಾದಂತಹ ಪ್ರಮುಖವಾದ ವಿಚಾರ ಏನಂದ್ರೆ, ಅಷ್ಟಕ್ಕೂ ಸುದೀಪ್ ಅವರು ಯಾರಿಗೂ ಕೂಡ ಪರ್ಸನಲ್ ಆಗಿ ಟಾಂಗ್ ಅನ್ನು ಕೊಟ್ಟಿರೋ ಹಾಗೆ ಕಾಣಿಸ್ತಾ ಇಲ್ಲ. ಸುದೀಪ್ ಹೇಳಿಕೆಯ ಯಥಾ ಪ್ರಕಾರ ದರ್ಶನ್ ಫ್ಯಾನ್ಸ್ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಟಾಂಗ್ ಕೊಡುವುದನ್ನ ಶುರು ಮಾಡಿದ್ದಾರೆ. ಅವರ ಹೇಳಿಕೆ ಹಾಗೂ ವಿಜಯಲಕ್ಷ್ಮಿ ಹೇಳಿಕೆಯನ್ನ ಇಟ್ಕೊಂಡು ಫ್ಯಾನ್ ವಾರ್ಗೆ ಬೆಂಕಿಯನ್ನ ಹಚ್ಚಿದ್ದಾರೆ ಎಂಬುದು ಕೂಡ ಸ್ಪಷ್ಟವಾಗಿದೆ.